ಅಲ್ಲಪ್ಪ, ನಾನು ವಿಚಾರವನ್ನು ತಗೊಂಡೆ, ಅಲ್ಲಿ ಕೇಳಿದೆ, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆ ತಗೊಂಡೆ. ಕೆಲವು ಶಿಕ್ಷಕರು ತೋಟ ಮಾಡೋದು, ಒಳಗಡೆ ಪ್ರಿಮಿಸಿಸ್ ಒಳಗಡೆ ಗಿಡ ನೆಡೋದು, ಕ್ಲೀನಾಗಿ ಇಟ್ಕೊಳ್ಳೋದು, ಇದನ್ನು ಮಾಡೋದು ಅಪರಾಧ ಅಲ್ಲ. ಅದನ್ನು ಮೀರಿ ಬೇರೆ ಯಾರ್ದೋ ಹೊಲಕ್ಕೆ ಹೋಗಿ ಅಥವಾ ಇನ್ಯಾವ್ದಾರ ಮಕ್ಕಳನ್ನ ದುರುಪಯೋಗ ಮಾಡ್ಕೊಂಡಿದ್ರೆ ಅದು ತಪ್ಪು. ಆ ಕಾಂಪೌಂಡ್ ಒಳಗಡೆ ಲೀಜರ್ ಟೈಮ್ನಲ್ಲಿ ಅಥವಾ ಕಾಫಿಗೆ ಬಿಟ್ಟಾಗ ಅಥವಾ ಸ್ಪೋರ್ಟ್ಸ್ ಅಂತ ಬಿಡ್ತಾರೆ, ಅಂಥ ಟೈಮ್ನಲ್ಲಿ ಮಕ್ಳಿಗೆ ಮಾಡಿದ್ರೆ ಅದೇನು ತಪ್ಪಲ್ಲ. ಅದನ್ನು ಒಂದು ನಿಮಿಷ, ಒಂದು ನಿಮಿಷ.
ನಾವೆಲ್ಲ ಮಾಡಿ ಬಂದೀವಿ.
ಒಂದು ನಿಮಿಷ ಗುದ್ಲಿ, ಒಂದು ನಿಮಿಷ ಕೇಳಪ್ಪ, ಒಂದು ನಿಮಿಷ, ಒಂದು ನಿಮಿಷ. ಗುದ್ಲಿ ಇಟ್ಕೊಂಡಿದ್ರು, ಅರೆ ಇಟ್ಕೊಂಡಿದ್ರು ಅಥವಾ ಇನ್ನೊಂದು ಇಟ್ಕೊಂಡಿದ್ರು ಗೊತ್ತಿಲ್ಲ. ತಮಗೂ ಹೇಳ್ತೀನಿ, ಉದ್ದೇಶ ಬೇರೆ ಏನಾದ್ರು ಇದ್ದರೆ ಅದ್ರ ಬಗ್ಗೆ ಕಠಿಣ ಕ್ರಮ ತಗೋಣ. ಉದ್ದೇಶ ಏನೂ ಇಲ್ಲದೆ ಇದ್ದರೆ ಸಂಬಂಧಪಟ್ಟಂಥ ನಮ್ಮ CEOಗೆ ನಿಮ್ಮ ಮುಂದೆಲ್ಲೇ ಹೇಳ್ತಾ ಇದ್ದೀನಿ, ಒಂದು ವರದಿಯನ್ನು ತರಿಸ್ತಾರೆ. DDPI ಇದ್ದಾರೆ, BEO ಇದ್ದಾರೆ, ವರದಿ ತರಿಸ್ತಾರೆ. ಅದರ ಹಿನ್ನೆಲೆ ಏನಿದೆ ನೋಡಿ ಮುಂದಿನ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.